ಓರಿನ
ಇದು
ಇದೇನು ಹಿಡ್ದು ಏ ಎಷ್ಟ
ಏ ಏನು ಹಿಂಗೆ ಬರ್ತದ ಇದು?
ಹಾಂ ಗುಂಬಾಕ್ಬಿಟ್ಟಸು.
ಆ ವಾ ಕೊಟ್ಟೆ ಕೆಲಸ.
ಏ
ಏಯ್ ಇಂಥದ್ದು ಮಾಡಿಕೊಂಡು ಯಾರಿಗಾರ ಆದ್ಬಿಟ್ರೆ ಏನೇ ಮಾಡ್ಬೇಕು?
ಯಾರು ಇಲ್ಲಿ ಯಾರು ಬಂದರು?
ಆ
ಯಾರಿಗೆ ತೋಟದಲ್ಲಿರೋ ಸಾ
ತೋಟದಲ್ಲಿದ್ರೆ ಭಯ ಬಿಡವೆ,
ಭಯ ಇದ್ರ ಹತ್ರಕ್ಕೆ ಯಾತಕ್ಕೆ ಬರಬೇಕು?
ಅದು ಸರಿಯೇ.
ಮುಟ್ಟು ಮುಟ್ತೀನಿ ಅಂತ ನೀನು ಹಿಡ್ಕೊಡ್ತೀನಿ ಅಂತ ಓರಿ ಏನು ಹಿಡ್ಕೊಂಡು ಅದು ನೋಡ್ಲಾ ಇಲ್ಲೇ
ಬಾಯ್ಲಿ ಓರಿ ಓರಿನ ಹಿಡ್ಕೊ ಬಾ, ಬಾರಯ್ಯೋ ಹಿಡ್ಕೊ ಬರಯ್ಯ. ಅಯ್ಯೋ
ಬತ್ತಾದ ನೋಡು, ಬಾರ ಬಾರಲ್ಲ, ಹಂಗೆ ಬಾರ ಬಾರಲ್ಲ, ನೋಡ್ಕೊಳ್ಳಿ ಅವ್ನು ಚಿಕ್ಕ ಮಕ್ಕ ಎಲ್ಲ
ಬತ್ತಾನಪ್ಪ. ಆ ನೋಡಪ್ಪ,
ನೋಡು ನೋಡ್ಲಿ ಈಗ ನಿಂತ್ಕೊಳ್ಳ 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 ಬಾರಲ್ಲ ಇಲ್ಲಿ ಬಾರಲ್ಲ
ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಂಗೆ ಹಿಡ್ಕೊಳ್ಳಿ, ಹಂಗೆ ಹಿಡ್ಕೊಳ್ಳಿ.
ಹ್ಞೂ
ಏಯ್ ಇರಪ್ಪ. ಏಯ್
ನಿಂತ್ಕೊಳ್ಳ ಸುಮ್ಮನೆ.
ಎಷ್ಟು ಎಷ್ಟು ತಿಂಗಳು ಇದು ಓರಿ?
ಊರಿಗೆ ಒಂಬತ್ತು ತಿಂಗಳದು.
ಹುಟ್ಟಿ ಒಂಬತ್ತು ತಿಂಗಳು ಓರಿನೇ ಇದು?
ಹಾಂ ಹಾಂ ಅದು ಸಾಕಿರಿ ಇನ್ನೂ ಎಷ್ಟೋ ಕಥ ಕಾಣದ, ಸಾಕ್ಲಿಲ್ಲ ಕಣ ಬಾರ್ಲ.
ಯಾಕೆ ಹಾಕ್ಬೇಕಾಯ್ತು ತಿಂಡಿ?
ಹ್ಞೂ ತಿಂಡಿ ಹಾಕ್ತಿ
ಏ ಏನು ತಿಂಡಿ ಗಿಂಡಿ ಏನು ಕೊಡಲೆ?
ಏನಿಲ್ಲ
ಬಾ, ಅದು ಹಂಗೆ ಹೊಡ್ಕೊಟ್ರೆ ಓರಿ ಎದ್ರಿಗೆ ಬರಯ್ಯ.
ನೋಡ.
ಏ ನಿಲ್ಲೋದು ಬಾ. ಏ ಇರಮ್ಮ. ಏಯ್ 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 ಏಯ್
ಏಯ್
ಏಯ್
ಹ್ಞೂ
ಅಲ್ಲಿ ಕಟ್ಟಾಕ್ಬಿಟ್ಟು ಬಾ ಮರ. ಯೋ
ಯೋ ಬಾರಲ್ಲ, ಟೈಮು ಆಯ್ತು ನನಗೆ, ಹುಳಿ ಸೊಪ್ಪು ಹಾಕ್ಬೇಕಾಯ್ತು.
ಯಾ
ಏ ಮಕ್ಕಂಬ ಏನು ಹಿಡ್ಕೊಂಡು ಆಮೇಲೆ ಹಾಗೆ ಒತ್ತಿಸ್ದಂಗೆ ಒತ್ತಿಸ್ಕೊಂಡು ಅಲ್ಲ ಎತ್ತಾಗ ಹೆಂಗೆ ಬರ್ತದೆ ನೋಡ್ಕೊಳ್ಳೋ ಅದನ್ನ. ಈ ಕಟ್ಟಾಕ್ತೀನಿ ತಂಗಿನಾರ. ಹೌ
ಏಯ್ ಇರಪ್ಪ. ಏಯ್ ಇರಮ್ಮ. How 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 ಅದೇನು ನಿನ್ನಿಂದನೇ ಬರ್ತದಲ್ಲ ಯಾ?
ಏನು ಮಾಡೋಕು, ಸಾಕಿದ್ರೆ ನಿಂಗೆ ಬರ್ದೆ ಎಲ್ಲಿಗೋದ ಅವನು ಬಾ.
ಏಯ್ ಈ ಹಸ ಕೊಟ್ಯಾ?
ಅವಸ ಯಾರು ಕೊಟ್ಟಾರ ಕೊಡಲ್ಲ ಸನ ಕಡೆ ಬಾರ.
ಏನು ಒಳ್ಳೆ ಇದ್ದಿದ್ದಂಗೆ ಅವಲ್ಲ ಮರೆಯ.
ಇಲ್ಲಿ ಮಾಂಸ ಬರುವಂಗೆ ಮಾಡಿ ಮಡಗಿದ್ರೆ ತಳಕ್ ಮಾಡಿದ್ರೆ ದನ ತಳಕು ಮಾಡ್ತಾ ಇಲ್ಲ ಅದು. ಬಾ ತಗ್ಲೆತ್ಕೊಂಡು ಬಂದ್ಬಿಡ್ತದೆ. ಹೌ ನೋಡ ಅದು ಬಿದ್ದ. ಏಯ್ ಇರೋ
ಇರೋ ಇರೋ
ಇಲ್ಲ ಸುಮ್ಮನೆ
ಸುಮ್ಮನಿರೋ, ಸಣ್ಣ ಹೇಳದೆ.
ಬಾರ ಇಲ್ಲಿ.
ಹಾಂ ಸಾವಿರ ಅಯ್ಯೋ. ಹಾಂ, ಏನಯ್ಯ ಹಿಂಗೆ ಮುತ್ಕೊಟ್ಬಿಟ್ಟೆ.
ಹ್ಞೂ ಏಯ್ ಅಯ್ಯ, ಯಾವಾರ ಈ ತರಕೆ ಹತ್ರ ಬಂದು ನಿಂತ್ಕೊಳ್ಳೋದ?
ಹಾಂ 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 ಹಾಂ
ನಮ್ಮ ಹತ್ರ ನನ್ನ ಹತ್ರನೇ ನಿಂತಿರ್ಬೇಕು ಕೇಳಿದ್ದು.
ಹಾಂ
ಹಾಂ, ಓಹೋ, ಬರ ಬರ.
ಕತ್ತು ಒಂಚೂರು ಉದ್ದ ಇದ್ದಂಗೆ ಅದಲ್ಲ ಇದಕ್ಕೆ ಕತ್ತಲಂತೂ.
ಏನ ಕತ್ತು ಅಂತಾಗೆ ಇದ್ರೆ ದನ ಗಡ್ರ ಇದೆಯಾ?
ಹಾಂ,
ಗಡ್ರಕ್ಕೆ ಅದು ಹತ್ರ ಒಂದು ಕತ್ತು ಹೆಂಗಿದೆ ಸರ್?
ನಿಲ್ಸ್ಕೊ ನಿಲ್ಸ್ಕೊ, ಅಲ್ಲೇ ನಿಲ್ಸ್ಕೊ.
ಕತ್ತು ತುಂಡ ಇದೆ ದನ ಇಲ್ಲ, ಇರೋದೇ ಕತ್ತಲೆ ದನಿಗೆ.
ಹಾಂ,
ನೀರು ಕುಡ್ದವೇನು ಅಂತ ಹೋದರೆ ನೀರು ಕುಡಿದೆ ಆಟ ಆಡ್ತಾ ಇದ್ದೀರಾ
ಏ ಇರಮ್ಮ ಇರಮ್ಮ. ಏಯ್ ಈಗ ಬಿಡಿ ಇದ
ಏನ? ನನ್ನ ವ್ಯಾಪಾರ ಇಲ್ಲ ಕಾಣೋದು, ಅಳಿನ ವ್ಯಾಪಾರ, ಅಳಿನವೇ ಹಸ್ಗಳು.
ಇನ್ಯಾರ ಪರ?
ನಾನು ಹಾಲು ಹಾಕ್ಕೊಂಡು ಕುಡ್ಕೊಂಡು ನಾನು ಸಾಕಿದ್ದೀನಿ.
ಓ ಹೋ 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 ಹೋ. ಹಾಂ
ಹಾಂ, ಈಗ ಕೊಟ್ಬಿಡ್ಬೇಕು ಮೇಸಕ್ಕೆ ಎಲ್ಲ ಇವೆಲ್ಲ ಲೋಲಾಯಿ ಅಂತ ಹೇಳ್ದೆ.
ಹಾಂ,
ಹ್ಞೂ ಕೊಡುವ ಅವರು.
ಈಗೆಲ್ಲ ಹಸ ಗಿಸ ಕರ ಎಲ್ಲ ಕೊಟ್ಬಿಟ್ಯಾ? ಕರ ಮಾತ್ರ ಕೊಟ್ಟಿಯಾ?
ಹಾಂ ಹಾಂ ಹಾಂ, ಕರ ಬಂದು ಅದು ಆ ಕಡೆ ಆ ಕಡಸು ನಾ ಕೊಟ್ಬಿಡನೆ, ಇವೆರಡು ಇರಲಿ.
ಕ ಅದು ಯಾವುದು ಕಡಸು? ಹಾಂ ಹಾಂ
ಇನ್ನೊಂದು ಆ ಥರ ಹೊಟ್ಟೆಲಿ ಹುಟ್ಟಿರೋದು ಕರ ಮನೇಲಿ ಒಂದು ಅದೇ ಹೆಣ್ಗರ, ಅದನ್ನು ಬೆಳೆಸ್ಕೊಳ್ಳೋನೆ, ಇದನ್ನು ಇದನ್ನು ಕೊಟ್ಬಿಡನೆ, ಎಲ್ಲಿ ನಾನು ಮೇಸಕ್ಕೆ ಗಾಸಿ ಅಂತ ಹೇಳಿದೆ.
ಹಾಂ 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 ಹಾಂ
ಅವ್ರು ಹೇಳಿದ್ರು ಎಲ್ಲಿ ಗಂಟೆ ಹೇಳಿದ್ರು ಗೊತ್ತೇ, ಇರಲಿ ಇರು ಹೆಂಗೋ ಸಿಕ್ಕ ಕಾಪಾಡಿಕೊಂಡು ಜಾತ್ರೆ ಒಳ್ಳೆ ಜಾತ್ರೆ ಕ ಪರಿಚಯ ಆಯ್ತದಲ್ಲ ಸಂಕ್ರಾಂತಿ ಸಂಕ್ರಾಂತಿಲಿ
ಹಾಂ ಹಾಂ. ಓ, ಸೀನೊಳಿ ಪ ಪರ್ಸೆ ಸ ಹಾಂ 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 ಹಾಂ.
ಸಂಕ್ರಾಂತಿಲಿ ಆಗೋದು ಇಲ್ಲ ಐನಗುಡಿ ಆದದ್ದು.
ಏನು ಗುಡಿ ಎಲ್ಲ ಏನು ಎಲ್ಲ ನಿಂತೋಯ್ತಲ್ಲ ಈ ಕಡೆ ಎಲ್ಲ ಜಾತ್ರೆ ಪರ್ಸೆ, ಆಮೇಲೆ ಇದು ಎಲ್ಲ ನಿಂತೋಗ್ಬಿಡ್ತು.
ಹಾಂ, ಅದು ಆ ಪರ್ಸ್ ಆ ಪರ್ಸೆ ಗಂಟ ಇರಲಿ.
ಹಾಂ,
ಒಳೆ ತಾವು ಜಾತ್ರೆ ಕಟ್ತಾಯಿತ್ತು, ಅದೇ ಅದು ನಿತ್ಯ ಹೋಯ್ತೇನು.
ಅದು ನಿಂತೋಗಿ ಎಷ್ಟು ದಿನ ಆಯ್ತು ಮರಯ್ಯೋ, ಅದು ನಿಂತೋಯ್ತು.
ಹಾಂ, ಇಲ್ಲ ನಿಂತೋಯ್ತು. ಅದಕ್ಕೆ ಆ ಜಾತ್ರೆ ಗಂಟ ಇರಲಿ ಅಂತ ಅವರು ಇನ್ನೂ ಎರಡು ತಿಂಗಳ ಲೆಕ್ಕ ಅಲ್ಲಿಗೆ, ಎರಡು ತಿಂಗಳು ಒಂದು ತಿಂಗಳ ಲೆಕ್ಕ ಏನೋ, ಒಂದು ತಿಂಗಳು ಎರಡು ತಿಂಗಳ ಲೆಕ್ಕ ಅವ್ರದ್ದು ಅಳಿಂದು ನಮ್ಮ ಮನೆಯ ವ್ಯಾಪಾರ.
ಹಾಂ ಹಾಂ ಹಾಂ. ಇವಾಗ ಹಂಗಾರೆ ವ್ಯಾಪಾರ ಯಾರ್ದು? ಅಳಿಂದು, ನಿಮ್ಮ ಅಳಿಂದ ವ್ಯಾಪಾರ.
ಹಾಂ, ಅವರೇನೇ ಹೇಳ್ಬೇಕು, ಅವರು ತರೋರು ಮಾಡೋರು ಅವ್ರು ಯಾವ ಚಿದುರು.
ಯಾವ ಊರು ನಿಮ್ಮ ಅಳಿಯ? ಹಾಂ ಹಾಂ ಹಾಂ. ಈ ಆ ಚಿಲ್ಲೂರಿಂದ ಇಲ್ಲಿ ಹೊಡೆದವ್ರ ಸ
ಅದು ಒಂದು ಹೊಡೆದಿರೋ ಅದೊಂದು ಹೊಟ್ಟೆಲಿ ಈಗ ಮೂರು ಆಗ ನಾಲ್ಕು.
ಹಂಗೆ.
ಹಾಂ.
ಆ ಕಡ್ಸ್ಕರ. ಏಯ್ ಇರಮ್ಮ, ಏಯ್ ಏಯ್ ಇರ್ರ, ಏಯ್ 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 ಏಯ್.